ಇಲ್ಲ, ನಾವು ಎಲ್ಲೇ ಹೋದ್ರೂ ಯಾವಾಗಲೂ ಕುಟುಂಬ ಸಮೇತನೇ ಹೋಗೋದು. ಇಲ್ಲಿ ಬಂದು ಆ, ತಂದೆ ಆಶೀರ್ವಾದ ಪಡೆದು ಕೇಳ್ಕೊಳ್ಳೋಕ್ಕಿಂತ ಹೆಚ್ಚಾಗಿ ಧನ್ಯವಾದ ಹೇಳಕ್ ಹೋಗ್ಬೇಕು, ಹೇಳ್ಬಿಟ್ಟು ಹೋಗ್ಬೇಕು. ಯಾಕಂದರೆ ತಂದೆ ಆಶೀರ್ವಾದ ಯಾವಾಗಲೂ ನಮ್ಮ ಮೇಲಿರುತ್ತೆ. ಆ್ಯಂಡ್ ನಾವು ಯಾವುದೇ ದೇವಸ್ಥಾನಕ್ಕೆ ಹೋದ್ರೂ ಇಲ್ಲ ಎಲ್ಲೇ ಹೋದ್ರೂ ಯಾವಾಗಲೂ ಕುಟುಂಬ ಸಮೇತನೇ ಹೋಗ್ತೀವಿ. ಅದೊಂದು ಸಂತೋಷ. ಆ, ಆ ದೇವ್ರನ್ನ ನೋಡಿ ಸಂತೋಷ ಆಗುತ್ತೆ, ಇಲ್ಲಿನ ಸಿಬ್ಬಂದಿನ ನೋಡಿ ಅಷ್ಟೇ ಸಂತೋಷ ಆಗುತ್ತೆ. ಎಲ್ಲರೂ ಯಾವಾಗಲೂ ಸದಾ ನಗು ಮುಖದಲ್ಲಿರ್ತಾರೆ, ಎಲ್ಲರನ್ನೂ ಚೆನ್ನಾಗಿ ನೋಡ್ಕೊಳ್ತಾರೆ. ಅದು ನೋಡಿದ್ರು ಭಾಳ ಸಂತೋಷ ಆಗುತ್ತೆ. ವರ್ಷ ವರ್ಷ ಬಂದು ಕುಟುಂಬ ಸಮೇತನೇ ಆಶೀರ್ವಾದ ತೊಗೊಂಡು ಹೋಗ್ತೀವಿ. ಹೌದು, ಆರತಿನೂ ನೋಡೋ ಅವಕಾಶ ಸಿಕ್ತು. ಆ, ತಂದೆಗೆ ಅಲಂಕಾರ ಮಾಡೋಕ್ಕೆ ಮುಂಚೆ ಒಂದು ದರ್ಶನ ಆಯಿತು, ಆಮೇಲೆ ಅಲಂಕಾರ ಮಾಡಿದ ದರ್ಶನ ಆಯಿತು, ಆರತಿನೂ ನೋಡಿದ್ವಿ. ಸೊ ಒಳ್ಳೆ ಸಮಯಕ್ಕೆ ನೀವು ಕರ್ಕೊಂಬಂದಿದ್ದೀರಾ, ಧನ್ಯವಾದ. ಇಲ್ಲ, ನಾವು ಎಲ್ಲೇ ಹೋದ್ರೂ ಯಾವಾಗಲೂ ಕುಟುಂಬ ಸಮೇತನೇ ಹೋಗೋದು. ಇಲ್ಲಿ ಬಂದು ಆ, ತಂದೆ ಆಶೀರ್ವಾದ ಪಡೆದು ಕೇಳ್ಕೊಳ್ಳೋಕ್ಕಿಂತ ಹೆಚ್ಚಾಗಿ ಧನ್ಯವಾದ ಹೇಳಕ್ ಹೋಗ್ಬೇಕು, ಹೇಳ್ಬಿಟ್ಟು ಹೋಗ್ಬೇಕು. ಯಾಕಂದರೆ ತಂದೆ ಆಶೀರ್ವಾದ ಯಾವಾಗಲೂ ನಮ್ಮ ಮೇಲಿರುತ್ತೆ. ಆ್ಯಂಡ್ ನಾವು ಯಾವುದೇ ದೇವಸ್ಥಾನಕ್ಕೆ ಹೋದ್ರೂ ಇಲ್ಲ ಎಲ್ಲೇ ಹೋದ್ರೂ ಯಾವಾಗಲೂ ಕುಟುಂಬ ಸಮೇತನೇ ಹೋಗ್ತೀವಿ. ಅದೊಂದು ಸಂತೋಷ. ಆ, ಆ ದೇವ್ರನ್ನ ನೋಡಿ ಸಂತೋಷ ಆಗುತ್ತೆ, ಇಲ್ಲಿನ ಸಿಬ್ಬಂದಿನ ನೋಡಿ ಅಷ್ಟೇ ಸಂತೋಷ ಆಗುತ್ತೆ. ಎಲ್ಲರೂ ಯಾವಾಗಲೂ ಸದಾ ನಗು ಮುಖದಲ್ಲಿರ್ತಾರೆ, ಎಲ್ಲರನ್ನೂ ಚೆನ್ನಾಗಿ ನೋಡ್ಕೊಳ್ತಾರೆ. ಅದು ನೋಡಿದ್ರು ಭಾಳ ಸಂತೋಷ ಆಗುತ್ತೆ. ವರ್ಷ ವರ್ಷ ಬಂದು ಕುಟುಂಬ ಸಮೇತನೇ ಆಶೀರ್ವಾದ ತೊಗೊಂಡು ಹೋಗ್ತೀವಿ. ಹೌದು, ಆರತಿನೂ ನೋಡೋ ಅವಕಾಶ ಸಿಕ್ತು. ಆ, ತಂದೆಗೆ ಅಲಂಕಾರ ಮಾಡೋಕ್ಕೆ ಮುಂಚೆ ಒಂದು ದರ್ಶನ ಆಯಿತು, ಆಮೇಲೆ ಅಲಂಕಾರ ಮಾಡಿದ ದರ್ಶನ ಆಯಿತು, ಆರತಿನೂ ನೋಡಿದ್ವಿ. ಸೊ ಒಳ್ಳೆ ಸಮಯಕ್ಕೆ ನೀವು ಕರ್ಕೊಂಬಂದಿದ್ದೀರಾ, ಧನ್ಯವಾದ.
ಹೆಚ್ಚಿನ ನ್ಯೂಸ್ ಅಪ್ಡೇಟ್ಗಾಗಿ Praja Prakasha ನ್ಯೂಸ್ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಕ್ಲಿಕ್ ಮಾಡಿ.